ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಆರಿಫಾ, ಏನಿದು ಏನಿದು ಟಿಪ್ಸ್ ನಮ್ಮ ಫ್ರೆಂಡ್ಸ್ಗೂ ಹೇಳು.
ಐಸ್ ಹ್ಞೂ ಐಸ್ ಟಿಪ್ಸ್ ಇದು.
ಹ್ಞೂ ಐಸ್ ಟಿಪ್ಸ್ ಒಂದು ತಗೋ, ಒಂದು ಒಂದು ಇದು ಯೂಸ್ ಮಾಡಬೇಡ, ಒಂದು ತಗೋ.
ಅಂದ್ರ ಇಲ್ಲೈತಿ ನಿಂದ ಇದು ಇದು ನಂದು ಎರಡು ಇಟ್ಟಿದ್ದೆ ವಾಟೆದೊಳಗೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮುಖ ತಕೊಂಡಿದ್ಮೇಲೆ ಸ್ವಲ್ಪ ವ್ಯಾಯಾಮ ಗಿಯಾಮ ಮಾಡಿ ಇದು ಚಹಾ ಕುಡಿಯೋ ಮುಂಚೆನೆ ಇದು ಮಾಡ್ಬೇಕು.
ಹ್ಞೂ ಹೌದಾ? ಹ್ಞೂ ಹ್ಞೂ
ಗ್ಲೋ ಬರ್ತೈತಿ ಮುಖ. ಆಮೇಲೆ ಪಿಂಪಲ್ಸ್ ಎಲ್ಲ ಇದ್ದಿದ್ದೆಲ್ಲ ಹೊಕ್ಕಾವ.
ಹೋಕ್ಕವ, ಚಲೋ ಬಿಡುವ, ಚಲೋ ಹಾಕೈತಿ ಟಿಪ್ಸ್ ನೋಡ್ರಿ. ಪಿಂಪಲ್ಸ್ ಇರ್ತಾವಲ್ರಿ ಮುಖದ ಮ್ಯಾಗೆಲ್ಲ, ಅವೆಲ್ಲ ಹೋಗ್ತಾವಂತ ನೋಡ್ರಿ. ಐಸ್ ಕ್ಯೂಬ್ ತೊಗೊಂಡು ಆ ಥರ ಮಸಾಜ್ ಮಾಡ್ಕೊಂಡ್ರಿ ಅಂದ್ರೆ.
ಆಮೇಲೆ ನೀರು ಐಸ್ ಕ್ಯೂಬ್ಸ್ ಎಲ್ಲ ನೀರ್ದೊಳಗೆ ಹಾಕೊಂಡು ನೀರು ಹಾಕಿ ಅದ್ರೊಳಗೆ ಮುಖಾನು ಎದ್ಬೇಕು.
ಹ್ಞೂ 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 ಇದು ಕ್ಲೀನ್ ಆಗುತ್ತಲ್ಲ ನೀವು ಮಾಡೋದಂಥದ್ದು ಹಿಂಗೆ ಎಲ್ಲ ಮಾಡಿದ್ರೆ, ಹೌದಿಲ್ಲ?
ಅದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು. ಕೈ ಹಿಡ್ಕೊಳಕ್ ಆಗಲ್ಲ ಇದು, ಅದಕ್ಕೆ ಹಂಗೆ ಮಾಡೋದು.
ಹೌದನ? ಓಹೋ ಹೋ ಹೋ ಹ್ಞೂ ಹ್ಞೂ <laughs> ನನ್ನ ಮಕ್ಕಳ ಮ್ಯಾಗಂತೂ ಗುಳ್ಳಿ ಅದು ಏನಿಲ್ಲ ರೀ, ಆದ್ರೆ ಮಾಡ್ಬೋದನ?
ಈ ರೀತಿ ನಡೀತೈತಿ.
ಇಲ್ಲ ರೀ, ಬಂದು ಅಡುಗೆ ಸ್ಟಾರ್ಟ್ ಆಯ್ತು ರೀ. ನಾಷ್ಟ ಮಾಡ್ಬೇಕಾಯ್ತ್ರಮ್ಮ ಏನಾರ. ಆಕಿ ಹೋಗಿ ಬಿಸ್ಲಾಗ ಬಂಡೆ ತೊಗೊಂಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಆಕಿ ಹರ್ಷಿ
ನಾನು ತೊಳ್ಕೊಂಬಂದೆ, ನಾವು ಹೋಗಿ ಜೊತೆ
ತೊಳ್ಕೊಂಬಂದೆ. ನೀನು ಹೋಗಿ ಚಲೋ ಮಾಡಿರ್ವ. ಭಾಳ ಇದು ಬಾಂಡೆ ಅಲ್ಲ, ಮತ್ತು ಮಳೆ ಬಂತಂದ್ರೆ ನಿನ್ನ ಸಾಯಂಕಾಲ ತೊಳಿಲೇ ಇಲ್ಲ. ಸಾಯಂಕಾಲ ಅಂದ್ರೆ ರಾತ್ರಿ ತೊಳಿಲ್ಲ, ಸಾಯಂಕಾಲ ತೊಳ್ಕೊಂಬಂದಾಳ ಆಕಿ.
ತೊಳ್ದಾಡ್ರ ಸಾಯಂಕಾಲ ಎಲ್ಲಿ ತೊಳಿತೇವೆ ನಾವು?
ಹ್ಞೂ ಹಾಂ, ತೊಳೆಯಲ್ಲ ಬಿಡು. ಹೌದು, ಆದರೂ ಎಷ್ಟಕ್ಕೊಂದು ಇದ್ದು ನೋಡು ಬಂಡೆ ಅವು. ಆಕಿ ಅಷ್ಟು ತಕೊಂಡು ಹೋಗಂಗಿಲ್ಲ ಬಿಡಂಗಿಲ್ಲ, ಅರ್ಧಂಬರ್ಧ ಇಲ್ಲೇ ಇಟ್ಟು ಹೋಗ್ಕಳ, ಮತ್ತೆ ಮಾಡಬೇಕವು.
ನೀವು ಜಮಾ ಮಾಡಾಕತ್ತ
ಕಿರಿಕ್ಸಲ್ಲಿ ಸೊಪ್ಪು ತೊಗೊಂಡಿದ್ದೆ ರೀ, ಅದು ನಾವು ಒಗ್ಗರಣೆ ಕೊಡಕತ್ತಾಳ್ರಿ. ಅನ್ನಕ್ಕಿಟ್ಟೇನಮ್ಮ?
ಹಾಂ,
ನಾಷ್ಟ ಏನು ಮಾಡೋಣ ರೀ?
ಅಷ್ಟ ಏನಾರ ಸ್ಪೆಷಲ್ ಮಾಡಿ ಇವತ್ತು.
ಏನು ಸ್ಪೆಷಲ್ ಮಾಡ್ಬೇಕು? ಪಡ್ ಮಾಡ್ಲೇನಾ?
ಪಡ್ ಬೇಡವ.
ಏ ಮಾಡ್ತೀನಿ ತಡಿ, ಇದು ದಿಢೀರ್ ಮಾಡುವಂಥ ಪಡ್ ಮಾಡ್ತೀನಿ ತಡಿ.
ಏನು ಮಾಡತ್ತಿ ಮಮ್ಮಿ?
ಈಗ ನಾಷ್ಟ ರೆಡಿ ಮಾಡೋಣ, ಪಡ್ ಮಾಡೋಣ, ದಿಢೀರ್ ಪಡ್ ಮಾಡೋ ಅಂಥದ್ದು.
ಹ್ಞೂ
ಇದು ರವ ರವಾ ತೊಗೊಂಡಿನ ಅದನ್ನ, ಸಣ್ಣಿನ ರವಾ.
ಹ್ಞೂ
ಅದಕ್ಕೆ ಒಂದಿಷ್ಟು ನೀರು ಹಾಕೊಂಬಿಡ, ಮೊಸರು ಮೊಸರು ಒಂದು ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೀರು ಹಾಕೋಣ ಒಂದಿಷ್ಟು, ಕೈ ಆಡರ್ಸಿ ಅದನ್ನ ಮಸ್ತಾಗಿ. ಹ್ಞೂ ಇಲ್ಲಿ ನೋಡ್ರಿ, ಈಗ ಮೊಸರು ಹಾಕಿ ಈ ಥರ ಮಿಕ್ಸ್ ಮಾಡ್ಬೇಕ್ರಿ. ಇದನ್ನೊಂದು ಸ್ವಲ್ಪ ಹೊತ್ತು ನೆನೆ ಇಟ್ಬಿಡನ್ರಿ. ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊತೀನಿ ರೀ ನಾನು ಈ ಪಡ್ಡಿಗೆ. ಅಂದ್ರೆ ಸ್ಪೆಷಲ್ ಪಡ್ಡು ಅಂತ ಹೇಳಿದ್ರೆ ಒಂದು ಏನಾದರೂ ಡಿಫ್ರೆಂಟ್ ಇರಬೇಕಲ್ರಿ, ಹಾಗಾಗಿ ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಂಡು ಹಾಕ್ತೀನಿ ರೀ. ಅದಕ್ಕೇನಪ್ಪ ಅಂದ್ರೆ ಕ್ಯಾರೆಟ್ ಬೇಕ್ರಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಅದೆಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಬಿಡೋಣ. ಇದ್ರ ಹೆರಜಿ ಬಿಡ್ತೀನಿ ರೀ. ಈಗ ನೋಡ್ರಿ, ಅದಕ್ಕೊಂದು ಒಗ್ಗರಣೆ ತಡಕ ರೆಡಿ ಮಾಡೋಣ್ರಿ. ಅದಕ್ಕೆ ಅದಕ್ಕೆಲ್ಲ ಹೆಚ್ಚಿಟ್ಕೊಂಡೇನಿ ರೀ. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಈ ಎಣ್ಣೆ ನೋಡ್ರಿ, ನಾವು ಬಜ್ಜಿ ಅದೆಲ್ಲ ಕರ್ದಂಥ ಎಣ್ಣೆ ರೀ ಇದು. ಎಷ್ಟು ಚೆನ್ನಾಗಿ ನಾವು ಶುದ್ಧ ಮಾಡಿ ನೋಡ್ರಿ ಎಣ್ಣೆ. ಈಗ ಅದಕ್ಕೊಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಆಮೇಲೆ ಇದು ಹಾಕೊಳ್ಳೋಣ, ಮೆಣಸಿನ್ಕಾಯಿ ಹಾಕೊಳ್ಳೋಣ, ಉಳ್ಳಾಗಡ್ಡಿ ಹಾಕೊಳ್ಳೋಣ. ಈಗ ಸ್ವಲ್ಪ ಕ್ಯಾರೆಟ್ ಹಾಕೊಳ್ಳೋಣ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ. ಈಗ ಹ್ಞೂ ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇದಕ್ಕೊಂದಿಟ್ಟು. ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ, ಇಷ್ಟ ಒಂದು ಚುಟಿಗೆ ಅಷ್ಟು ರೀ ಸಾಕ್ರಿ.
ಒಂದು ಸ್ವಲ್ಪ ಹಾಕೊಂಡು ಸ್ವಲ್ಪ
ಅದಕ್ಕೆ ಹಾಕಿ ನಾನು ಈಗ ಮಿಕ್ಸ್ ಮಾಡೋಣ.
ಇಲ್ಲಿ ನೋಡ್ರಿ, ಇವಾಗ ಇದು ಒಗ್ಗರಣೆ ರೆಡಿ ಮಾಡಿದಲ್ರಿ, ಇದನ್ನ ಇದ್ರೊಳಗೆ ಹಾಕೊಂಬಿಡಣ್ರಿ.
ಮಸಾಲೆ ಪಡ್ಡೇನು ಮಮ್ಮಿ ಅದು?
ಹಾಂ, ಮಸಾಲೆ ಪಡ್ಡು ಮಾಡಿ ಇದ್ರೊಳಗೆ ಹಾಕೊಂಡು ಚಲೋತ್ನೆ ಮಿಕ್ಸ್ ಮಾಡೋಣ ಅದನ್ನು. ಎಣ್ಣೆ ಸೊ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಈಗ ಪಡ್ಡಿಂದೆಲ್ಲ ಮಾಡಿಟ್ಟಿವಲ್ರಿ ನಾವು, ಅದು ಹಾಕೊಂಬಿಡಣ್ರಿ. ಸೊ ಸ್ವಲ್ಪ ಸೊ ಸ್ವಲ್ಪ ಹಾಕಿ. ನಮ್ಮ ಬಾಬಾ ಬಂದಾರಿ, ಪಡ್ಡು ಮಾಡಿಕೊಟ್ನೆ ಅಂತ ತಿಂತಾರೆ ಅವ್ರು ಈಗ. ಈಗ ಅದನ್ನ ಚಮಚ ತಗೋಬೇಡ, ಇನ್ನೊಂದು ಐತಲ್ಲ ಅಂತ ತಗೋ. ಎಣ್ಣೆ ಹಾಕಿದಲ್ಲಿ ಈಗ ಅಂತ ತಗೋ, ಸ್ವಲ್ಪ ಸ್ವಲ್ಪ ಹಾಕ. ಈಗ ಸ್ವಲ್ಪ ಹೊತ್ತು ಮುಚ್ಚಿಬಿಡೋಣ ಮೇಲೆ. ನೋಡಿ ಪಡ್ಡು ಮಸ್ತಾಗಿ ರೆಡಿ ಹಾಕತ್ರಿ ಪಡ್ರಿ, ಕಲರ್ ಕಲರ್ ಆಗಿರಿ. ಅದ್ರಾಗ ಬಿಡಂಗೆ ಹಾಕಿ ಹಂಗೆ ಹಾಕಿದ್ರೆ
तुम्हारे का बेटी का बेटी बेटी का बेटी का
ಮಸ್ತ್ ಅದ ರೀ. ನೋಡ್ರಿ ಮೆತ್ತಗನ ಆಗ್ಯಾವ್ರಿ, ಮೆತ್ತಗನ ಪಡ್ಡು
हम्म
ಆಗಿದ್ದು ಅಷ್ಟ ತೆಗಿಯಮ್ಮ.
ಆಗ್ಯಾವಿಲ್ಲ
ಹ್ಞೂ ಇಲ್ಲಿ ನೋಡ್ರಿಪ್ಪ, ಪಡ್ಡು ಮಸ್ತಾಗಿ ರೆಡಿ ಆದವು ರೀ.
ಹುನಗುಂಡಿಯಲ್ಲಿ.
ಇದಕ್ಕೆ ಮೊಸ್ರು ಹಚ್ಕೊಂಡು ತಿಂದ್ಬಿಟ್ರೆ ಸಾಕು, ಯಾಕಂದ್ರೆ ಇದ್ರೊಳಗೆ ಎಲ್ಲ ಹಾಕಿರ್ತೀವಲ್ರಿ, ಮತ್ತು ಚಟ್ನಿ ಬೇಡ ರೀ ಈಗ ಇದಕ್ಕೆ.
ಮಮ್ಮಿ ಪಡ್ಡಿನ ಮಸ್ತ್ ಆಗ್ಯಾವಲ್ಲ?
ಹಲೋ,
ಹ್ಞೂ ಮಸ್ತ್ ಹಾಕಮ್ಮ ಪಡ್ಡು.
ಫಿರೋಜ್ ಖಾನ್ में भेजिए.
ಅಕ್ಕಿನ ನೆನೆ ಹಾಕಿ ಮಾಡ್ಬೇಕಂತಂದ್ರೆ ಮತ್ತು ಅವು ನೆನಪನ ಆಗಲ್ವ ಅಕ್ಕಿ ನೆನೆ ಹಾಕಾಕ.
ಹ್ಞೂ
ಅಕ್ಕ ಸುಮ್ಮ ಹಿಂಗೆ ಮಾಡ್ಕ್ಯಂದು ನೋಡ್ಬೇಕು ಟೇಸ್ಟ್ ಹೋದಿಲ್ಲ ಯಾವ ಹೆಂಗೆ ಹೆಂಗೆ ಹಾಕವ ಅಂತಂದು.
हमें उनकर से बात कर रहे हैं, बात करें देखो।
ಹೌದು.
ಹ್ಞೂ ನೋಡ್ಕ್ಯಂದ್ರೆ ಇದು ಮಾಡ್ಬೇಕು.
ಹೆಂಗಾಗ ಮಮ್ಮಿ ಪಡ್ಡ?
ಮಸ್ತಾಗ್ಯಮ್ಮ,
ಮಸ್ತ್ ಆಗ್ಯಾವಲ್ಲ ದಿಢೀರನೆ ಮಾಡೋ ಪಡ್ಡ.
ಸೂಪರ್. ಬಾಬಾ ಕೇಳತ್ತಾರಲ್ಲಿ ಎಂತ ಪಡ್ಡು ಎಂತ ರುಚಿ ಅಂತಂದು.
ಹ್ಞೂ
ಹಾಕು ಪಡ್ಡು ಹಾಕ್ಲಿ ನಂದು ಎರಡರಿಗೆ ಹೆಂಗಾಗ್ಯಾರ ಪಡ್ರಿ, ದಿಢೀರ್ ಪಡ್ರಿ ಬಾಬಾ ಅವು.
ಭಾರಿ. ಒಂದು ಮನೆ ಬೇರೆ ಐತಿ ರೆಸಿಪಿ ಇದು.
ಹ್ಞೂ ಬೇರೆನೇ ಐತ್ರಿ ಬಾಬಾ ರೆಸಿಪಿ ಅದು.
ಹ್ಞೂ
ಅಜ್ಮೀರ್ಗೆ ಹೋಗಕ್ಕೆಲ್ಲ ತಯಾರಾತ್ರಿ?
ಇನ್ನು ತಯಾರಿ ಒಳಗೆ.
ಮೊನ್ನೆ ಬ್ಯಾಗ್ ಹಿಡ್ಕೊಂಡು ನಿಂತ್ಕೊಂಡಿದ್ರಿ, ಮೊನ್ನೆ ಬ್ಯಾಗ್ ಹಿಡ್ಕೊಂಡು ನಿಂತಿದ್ರಿ.
ಹ್ಞೂ ಹ್ಞೂ ಬ್ಯಾಗ್ ಸ್ಟೇಷನ್ದಾಗ ಇಟ್ಕೊಂಡೆ ನಮಗೆ.
ಚಲೋ ಆತು ಬಿಡ್ರಿ.
ಲಗೇಜ್ ರೂಮ್ನಾಗ ಇಟ್ಕೊಂಡೆ, ಲಗೇಜ್ ರೂಮ್ನಾಗ ಇಟ್ಕೊಂಡೆ ಬ್ಯಾಗ್ ಒಯ್ದು.
ಹ್ಯಾಪಿ ಜರ್ನಿ ಬಾಬಾ, ಹ್ಯಾಪಿ ಜರ್ನಿ ರೀ. ಹಾಂ ರೀ, ಹಾಂ ರೀ, ಹೋಗಿ ಬರ್ರಿ ಬಾಬಾ, ಆರಾಮಿದ್ದು ಹೋಗಿ ಬರ್ರಿ, ದುವಾ ಮಾಡ್ಕೊಂಬರ್ರಿ.
ಹ್ಞೂ
ದುವಾ ಮೇ ಯಾವ್ದು ರೊಕ್ಕ ಅಂತಾರಲ್ರಿ, ಹಂಗೆ ನಮ್ದು ನೆನಪಿರ್ಲಿ ಬಾಬಾ, ದುವಾ ಮಾಡೋ ಮುಂದ್ರಿ. ಹಾಂ ರೀ, ಹ್ಞೂ ರೀ ಬಾಬಾ, ಹಾಂ ರೀ.
ಹಾಂ ಹಾಂ, ಅಷ್ಟು ಮಾಡ್ತೀವಿ, ಅಷ್ಟು ಮಾಡ್ತೇವೆ. ಹಾಂ ನಿಮ್ಮಮ್ಮ.
ಇಲ್ಲಿ ಬಿಸಿಲು ಬಿದ್ದೈತಲ್ರಿ, ಹಾಗಾಗಿ ಇಲ್ಲಿ ಮ್ಯಾಲೆ ಸ್ವಲ್ಪ ಸಿಮೆಂಟ್ ಹಾಕಕ್ಕೆ ಬಂದ್ವಿ. ನಿನ್ನೆಲ್ಲ ಸೋರಾತಿತ್ತಲ್ಲ, ಅಲ್ಲೆಲ್ಲ ಬಿರುಕು ಬಿದ್ದೈತಲ್ರಿ.
ನಿನ್ನೆಲ್ಲ ಹರಾಗಿ ನೀರು ಬಿದ್ದಂಗೆ ಹಾಕದೈತ್ರಿ ಒಳಗೆಲ್ಲ.
ಹ್ಞೂ
ಅದಕ್ಕೆ ಸುಮ್ಮನೆ ಒಂದಿಟ್ಟು ಸಿಮೆಂಟ್ ಮಾಡಿದ್ರಿ ಇವತ್ತು, ಯಾಕಂದ್ರೆ ಬರತೈತ್ರಿ ಮಳೆ ಇವತ್ತು, ಕೆಟ್ಟ ಝಳ ಹೊಡ್ಯಾಕೈತ್ರಿ ಈಗ ಆಗಲಿ. ಅದಕ್ಕೆ ಪಟ್ಟನ ಸಿಮೆಂಟ್ ಮಾಡಿದಂದ್ರೆ ಸಂಜೆ ಮಠ ಆರ್ತೈತಿ ಅಂತ್ರಿ.
ಎಲ್ಲಿ ಬೇಕಲ್ಲೇ ಬೀರ್ಬಿಟ್ಟೈತಿ. ಅರಿಪಲ್ಲಿ ಹಾಕಿ ಮೇಲೆ ನೋಡಲ್ಲಿ, ನಿನ್ನ ಸೊರಕಾಯ್ತಲ್ಲ ಆ ಕಡೆ ಅಕ್ಕಿದ ಇಟ್ಟಲ್ ಡಬ್ಬಿ ಅಲ್ಲಿ ಹೆಂಗಾಗೈತಿ ನೋಡಲ್ಲಿ, ಅದಕ್ಕೆ ಸೊರಕಾಯ್ತಲ್ಲಿ.
ಹ್ಞೂ ಹೌದು, ಬಿದ್ದು ಬಿದ್ದು ಒಲೆಯವ್ವ, ನಾ ಬಿದ್ದಿಗಿದ್ದರೆ ಮತ್ತೆ ಪಟ್ ಬಿದ್ದ ನಾನು ತಲೆಗಿಲಿ ಹೊಡೆದು ಗಿಡ್ದಿತ್ತು.
ಅಲ್ಲಿ ಮ್ಯಾಗ ಹತ್ತಿ ನೋಡೋಣ, ಇದ್ರ ಮೇಲೆ ಹತ್ತಮ್ಮ ನೋಡ್ದಿಲ್ಲ ಅಲ್ಲಿ ಅಲ್ಲಂತೂ ದೂರ ಇದಾಗಿತ್ತಾರಿಪ್ಪ ಅದು. ಕೊಂಬಿ ಮ್ಯಾಗ ಹಗರ್ಕ ಹೋಗ್ಬೇಕು ನೋಡು.
ಒಲೆಯವರ ಹತ್ತಕ್ಕೆ ಏನಿಲ್ಲ ಇಲ್ಲಿ ಇಲ್ಲಿ ಹೆಂಗೆ ಹತ್ಬೇಕು?
ಮತ್ತೆ ಯಾರು ಹತ್ತಲ್ವಾರ ಈಗ ಅಲ್ಲಿ? ಹಾಂ, ಇಲ್ಲಿ ಹತ್ತಿ ಚಾಚಿಯಾರ ಇದ್ರ ಮ್ಯಾಗ ಹತ್ತಿ, ಅಲ್ಲಿಂದ ಮಲ್ಲಿ ಅಲ್ಲಿಂದ ಹತ್ತಿ ಹಂಗೆ ಹೋಗ್ಬೇಕು.
ಹೆಂಗೆ ಬರಲ್ಲ. ಅಯ್ಯೋ
ಅದ್ರ ಮ್ಯಾಗ ನಿಂತ್ಕೊಂಡು ಹಿಂಗೆ ಮಾಡಕ್ಕೆ ಬರುತ್ತೆ ನೋಡೋದು, ಇದ್ರ ಗುಂಟ ಹಾಕ್ಬೇಕು ನೋಡು. ಈಕೇನ ಮೊದಲು ಬುಕ್ ಪೆನ್ ಕೊಡ್ಬೇಕಂತ್ರಿ ಬಿದ್ಲಂದ್ರ ನಮ್ಮ ಮಮ್ಮಿನ ನೋಡಿದ್ನೆಲ್ಲ ಹೇಳಿದ್ದ ಅಂತ ಹೇಳ್ತಾ ಅಂತ್ರಿ. ಬೀಳಂಗಿಲ್ಲ ತಗೋ, ಹಗರ್ಕ್ ಹೋಗು, ಹಗರ್ಕ ಹಂಗೆ ಬಂದು ಅಲ್ಲಿ ಸಿ ಹಾಕ್ಬಿಡಿ.
ಸುಡಾತೈತವ್ವ ಕಾಲು.
ಯವ್ವ ನೋಡಿದಿಲ್ಲ ನಿನ್ನ ಹರ್ನಾಳಿಗೆ ನೀರು ಬಿದ್ದಂಗೆ ಆಕೈತೆ ಅಲ್ಲಿ ಒಳಗೆ, ಚೀಲೆಲ್ಲ ತೋದು.
ಆಗಲ್ಲ, ಹತ್ತಾಗ ಬರಲ್ಲ ಇಲ್ಲಿ.
ಹ್ಞೂ
ಹ್ಞೂ ಹೆಂಗೆ ಹತ್ಬೇಕು
ಆ ಚಾಚಿಯಾರ ಇದ್ರ ಮ್ಯಾಗ ಹತ್ತ ಅಲ್ಲಿ.
ಇದ್ರ ಮ್ಯಾಗ?
ಹಾಂ ಅಯ್ಯಯ್ಯ, ಅದ್ರ ಮ್ಯಾಗ ಹತ್ಬೇಕು ಮತ್ತು ಅದ್ರ ಮ್ಯಾಗ ಹತ್ತಿ ಹೋಗ್ಬೇಕು ನಾವೆಲ್ಲ.
ಹೌದಯ್ಯವ್ವ,
ಅವಾಗ ನೋಡಿ ನಮ್ಮ ಅಲ್ಲಿ ಊರಾಗ ಅದ್ರ ಮ್ಯಾಗ ಹತ್ತಿ ಶಾಣಿಗೆ ಪಣಗೆ ಇಡ್ತಿದ್ವಿ.
ಇದ್ರ ಮ್ಯಾಗ ಬಿದ್ದಿದ್ರು ಬಿಡಲ್ಲಿ.
ಹ್ಞೂ ಇಲ್ಲಿ ನಮ್ಮ ಮರ್ಷಿ ನೋಡಿ ಸಿಮೆಂಟ್ ಮಾಡಕತ್ತ ಇಲ್ಲಿ ಸೊರಕತ್ತ ನೋಡಿ ಮರ್ಷಿ, ಇಲ್ಲಿ ಇಲ್ಲಿ ಸೊರಕತ್ತೇನು ಅಲ್ಲೇ ಅದು ಸುರಿದ್ದ ಎಲ್ಲೈತೇನ ಹಾಕಿ ಹಾಕಿರೋಲ್ದಕ್ಕೆ.
ಇಲ್ಲಿ ನನ್ನ ಅಂತಸ್ ಕಟ್ಬೇಕು.
ಹ್ಞೂ ಕಟ್ಟಂತ ಮೊದ್ಲು ಇದನ್ನ ಗಟ್ಟಿ ಮಾಡು, ಆಮೇಲೆ ಕಡೆ ಅಂತಸ್ ಕಟ್ಟಂದಂತೆ ಬರೋಲ್ತಾ
ಇಲ್ಲಿ ಬರಲ್ಲ ಬಿಡು, ಹತ್ತಾಕ ಬರಲ್ಲ
ಹೇಳಿದ್ರ ಹಬ್ಬ ಬಂದಿನ ಹತ್ಸನಂತ ನೋಡೋಣ. ನೋಡ್ರಿ ಬಿಸಿಲು ಹಾಕಿದ್ರಿ ಪಲ್ಲೆಲ್ಲ ಸಿಮೆಂಟು ಅಷ್ಟು ಕಸ ಇದು ಮಾಡಿಟ್ಟಿವಲ್ಲ, ದುಂಡ ಮಾಡಿಟ್ಟಿವಿ, ತುಂಬ್ಕೊಂಡು ಹೋಗ್ಬೇಕ್ರಿ ಹೋಗುವಾಗ ಅದನ್ನ. ಮ್ಯಾಗ ಹತ್ತಂಗಿಲ್ಲ ಅಲ್ಲಿಗ ಹರ್ಷಿ ಹತ್ತಂಗಿಲ್ಲ ನಿನ್ನ
ಬರಲ್ಲ ಹತ್ತಾಕ.
ಹಬ್ಬಕ್ಕಾರ ಫೋನ್ ಹಚ್ಚಿ ಬರ್ತಾರನವ್ರು, ಹತ್ತಾರ ಹತ್ಸನವ್ರು.
ಮೊದ್ಲ ಬಿಸಿಲು ಐತಿ, ಆರಾಮಿಲ್ಲ ಮಕ್ಕೊಂಡ್ರ.
ನಿನ್ನ ಇಲ್ಲಿನೂ ಅಕ್ಕಿಡ ಭೀಮಿಗೆಲ್ಲ ಸೊರಾಕತೈತ್ರಿ ಪಲ್ಯ. ಒಂದು ನೀರು ಹಾಕಿದ್ರೆ ಮಾಡೋಣ. ಅಲ್ಲಿ ಮ್ಯಾಲಿಂದ ಹಚ್ಬೇಕಾರಿಪ್ಪ ಅದನ್ನ, ನೀ ಕೆಳಗೆ ಹಚ್ಚಿದೆ ಅಲ್ಲಿ ಇಲ್ಲಿ ಅಲ್ಲಿ ಮ್ಯಾಲೆ ಬಂದು ಹಚ್ಬೇಕು ಅದನ್ನ ಸಿಮೆಂಟ.
ಎಲ್ಲಿ
ಇಲ್ಲಿ ಹಚ್ಚೋದಲ್ಲ ಅಲ್ಲದ
ಇಲ್ಲಿ ಬಿಡು, ಅಷ್ಟು ಕಡಿಮೆ ಮಾಡಕ್ಕೆ ಚಲೋ.
ಎಲ್ಲ ಅಲ್ಲಿ ತೊಗೊಂಬಂದು ಇಲ್ಲಿ ಒಟ್ಕೊಂಡು ಕುತ್ಕೊಂಡಿರಿಪ್ಪ ನಾವು. ಬಿಸ್ಲಾಗ ರಗಡ್ ರಡಾತ್ರಿ. ಬರ್ರಿ ಹೋಗನ್ರಿ ಕೆಳಗೆ, ಜಳ ಹೊಡ್ಯಾಕೈತಿ ಇಲ್ಲಿ.
ಇಲ್ಲಿ ಇವಾಗ ರೊಟ್ಟಿ ಮಾಡತ್ತಾರ ಇವರು ಇಬ್ರು ಸೇರಿ.
ರೊಟ್ಟಿ ಮಾಡಿಟ್ಕೊಂಡ್ರಮ್ಮ ನಾವು ಒಂದಿಷ್ಟು ಈಗ ಒಂದು ಸ್ವಲ್ಪ ನಾವು ಎಲ್ಲೆಲ್ಲರ ಟೂರ್ಗೆ ಅಡ್ಡಾಡೋಣ ಒಂದಿಷ್ಟು.
ಹ್ಞೂ
ಟೂರ್ ನಾವು ಪ್ರಿಪ್ರೇಷನ್ ಮಾಡ್ಬೇಕಲ್ಲ, ರೆಡಿ ಆಗ್ಬೇಕು, ತಯಾರಾಗಬೇಕಲ್ಲ ಅದಕ್ಕೆ.
ಟೂರಿಂಗ್ ಪ್ರಿಪೇ ಪ್ರಿಪರೇಷನ್ ರೆಡಿ ಆಗತ್ತಿದೆ.
ಹ್ಞೂ ರೆಡಿ.
ಚಾಲೂ ಮಾಡತ್ತಾರ ಇವ್ರು.
ಹಾಂ ಚಲೋ ಮಾಡಕೈತಿ.
ಚಕ್ಲಿ ಗಿಕ್ಲಿ ಮಾಡ್ಕೊರಿ ಸ್ವಲ್ಪ.
ಹ್ಞೂ ಮೊದಲು ರೊಟ್ಟಿಯಾರ ಮಾಡತ್ತಡಿ, ಆಮೇಲೆ ಕಡೆ ನೋಡೋಣ ಚಕ್ಲಿದ. ಹಾಂ ಮಾಡ್ಕೊಳ್ಳೋಣಂತ,
ಹ್ಞೂ
ರೊಟ್ಟಿ ಮಾಡುವ ಇಲ್ಲಿ.
ಚಕ್ಲಿ ಮಾಡ್ಕೊಳ್ಳೋಣಂತ, ಚಕ್ಲಿ ಮಾಡ್ಕೊಂಡು ಎಲ್ಲ ಮಾಡ್ಕೊಳ್ಳೋಣ ಮೊದಲು ರೊಟ್ಟಿ ಒಂದು ಮಾಡೋಣ ಈಗ ಮೊದಲು.
ಹ್ಞೂ
ಮಾತಾಡ್ತಾಳಕ್ಕೆ ಎಷ್ಟ ಮಾಡುದಿಲ್ಲ ಬಂದು.
ಯಾರ ಅಪ್ಪನ? ಏ ಐಕೆ ರೊಟ್ಟಿ ದೊಡ್ಡ ದೊಡ್ಡ ಹಾಕೋ ಹರ್ಷಿ, ಅಪ್ಪನ ರೊಟ್ಟಿ ನೀನು ಸಣ್ಣ ಮಾಡ್ತೀನಿ, ಸಣ್ಣ ಮಾಡ್ತೀನಿ ಏನ ಏಕೆ ರೊಟ್ಟಿ ತಪ್ಪ ಮಾಡಿ ಗಟ್ಟೆನಾದಿಡ್ಲ ಏನ ನಿಮ್ಗೆ ಅಳಕ್ ಬೇಡ ಅಂತೀರಲ್ಲ.
ಕಲಸಕ್ಕೆ ಈಗೇನ ರೊಟ್ಟಿ ಮಾಡೋದು ಕಲಸಕ್ಕೆ ಈಗ. ಹ್ಞೂ ಬ್ಯಾಡ ವಾಳಕ್
ಹಬ್ಬ ಬಂದ್ರನ
ಇಲ್ಲ.
ತಗೋರಿಪ್ಪ, ನೀ ಅದ್ರಾಗ ಲಟ್ಟಿಸ್ತಿದ್ದಿ ಬರೋಬ್ಬರ. ನೀವು ಲಟ್ಟಿಸ್ಕೊಟ್ಟಂಗೆಲ್ಲ ನಾನು ಬೇಯಿಸ್ಬಿಡ್ತೀನಿ. ಪಟ್ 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 ಅಲ್ಲಿ ಒಂದು ಏನ್ರ ಹಾಚ್ಬಿಡಿ, ಇಲ್ಲಿ ಒಂದು ಏನ್ರ ಒಡ್ನಿ ಅಂತದ್ದು ಕೆಳಗೆ.
ಹ್ಞೂ
ಹ್ಞೂ ಇದ್ರಾಗ ಅರಿಬಿತ್ತು ನೋಡು, ಎದ್ರಾಗ ಒಂದ್ರೊಳಗೆ ಅರಿಬಿತ್ತು ನೋಡು. ಈ ಸೀರೆ ಕಟ್ಟಿಡಕ್ಕೆ ಮಾಡಿದ್ನಲ್ಲ ನಾನು, ಡಬ್ಬಿ ಕಟ್ಟಾಕ, ಅದು ಇನ್ನೂ ಅರ್ಧ ಉಳ್ದತ್ ನೋಡು.
ಇಲ್ಲೈತೆ ನೋಡಿ.
ಅದಲ್ಲ ಅಂಥದ್ದು ಇನ್ನೊಂದು ಅರ್ಧ ಇತ್ತು ಗಂಟಿನೊಳಗೆ.
ಬಿಡ.
ತಂಬದ್ನ ಲಟ್ಸೋದು ಅದನ್ನ ಕೊಡು.
ಉನ್ನೆ ಕರ್ತಿ ಆಕೆ ಮಾಡ್ತಾಳೆ ಇದ್ರೊಳಗೆ ಇದ್ರೊಳಗೆ.
ನೀನು ಇದ್ರೊಳಗೆ ಹಾಕೈತಿ ನಿನಗೆ.
ಹ್ಞೂ
ಹ್ಞೂ ತೋ ತೆಳ್ಳ ಮಾಡ್ಬೇಕು ನೋಡ. ಅರ್ಶಿನ ನೀವು ಒಂದು ಇಟ ತೊಗೋಬೇಕಾ ಹಿಟ್ಟು, ಮತ್ತೆ ನೀವು ಒಂದು ತೆಕ್ಕಿ ತೊಗೊಂಡಿಲ್ಲ ಇದು ಮಾಡಂಗಿಲ್ಲ. ಇಟ್ಟಿಟ್ಟು ಹಿಟ್ಟು ತೊಗೊಂಡು ದಪ್ಪ ಮಾಡ್ಬೇಡ, ದಪ್ಪ
ಆಕೆ ಒಂದು ತೆಕ್ಕಿ ತೊಗೊಂಡು ದಪ್ಪ ದಪ್ಪ ಮಾಡ್ತಾ.
ಎಷ್ಟು ತಗೋ
ಚಲೋ ಆಗಲ್ಲ. ಸ್ವಲ್ಪ ತಗೋ, ಇನ್ನು ನಾ ಹಿಟ್ಟು ತೊಗೊಂಡು ನೋಡಿ ಈಗ.
ಇದಕ್ಕಿಂತ ಜಾಸ್ತಿ ತಗೊಂಡಿದ್ದೀನಿ.
ಅರಿಪಿದ್ರೆ ಗಾವಾಗಂಗಿಲ್ಲ. ಆ ಇದನ್ನ ತಗೋ ನೀನು, ಲಟ್ಸ ಮಣಿನ ಆಗ್ಬೇಕು ಅದಕ್ಕೆ.
ನಾ ಸುಮ್ಮನೆ ನೀ ರೊಟ್ಟಿ ಮಾಡೋದು ನೋಡ್ಕೊಂಡಿರ್ತೀನಿ.
ಹ್ಞೂ ನೋಡ್ಕೊಂತ ತಕೊಂಡ್ರೆ ಇದ್ರಾಗ ಗಾವಾಗಂಗಿಲ್ಲ ನೋಡೋದು. ಲಟ್ಸ ಇರತ್ತಲ್ಲ ಅದ್ರೊಳಗೆ, ಅದ್ರಾಗ ಗಾವಾಗದಿವು. ಇದು ಕೊಣಮ್ಗೆ ಅಲ್ಲ ಅದಿಲ್ಲ, ಇದ್ರಾಗ ಗಾವಾಗಂಗಿಲ್ಲ, ಹಿಂಗೆ ಆಕೈತಿ ನೋಡು. ಅಲ್ಲಿ ನೋಡಿ, ಅಲ್ಲಿ ಬೇದ ಒಂದು ಸ್ವಲ್ಪ ಇದನ್ನ ಚೀಲ ತೆಗಿಯೋದನ್ನ ಕಾಣಿಸ್ತೈತೆ ಅಲ್ಲಿ. ಅದಿರ್ಲಂದ್ರೆ ಬೇರೆ ಬೇರೆ ಇರ್ತಾವ ನೋಡಲ್ಲಿ. ನೋಡಿ ತೆಳ್ಳಗೆ ಹಾಕೊಂಡು ನೋಡಿ, ಆಟ ಹಿಡ್ಕೊಂಡು ಇದನ್ನ ತರ ಹೊಟ್ಟೆ ನೋಡು. ಹಿಂಗೆ ಬೇಡ, ದಪ್ಪನ್ ಮಾಡ್ಬೇಡ ಮತ್ತೆ.
ಆಕೆ ದಪ್ಪ ದಪ್ಪ ಮಾಡದ.
ನಾ ಇನ್ನ ಮಾಡೇ ಇಲ್ಲ. ಈಗ ಬರ್ತಾ ಇಲ್ಲ, ಮಾಡ್ಸ್ಕೊಟ್ಟು
ಏ ಮತ್ತೆ ಹಂಗೆ ಮಾಡ್ರಿವಾ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಮತ್ತೆ.
ಹೇಳಿ ತೊಗೊಂಬಂದೆ ಮತ್ತು ಹೇಳವಲ್ಲ ಬಾಯ್ ಬಿಟ್ಟು.
ತಗೊಂಬ ತೊಗೊಂಬಂದೇನಮ್ಮ. ಹ್ಞೂ ಅಂದೆ, ಹಿಂಗೆ ಮಾಡಿದ್ನಲ್ಲ ಗೋಣ. ಇದ್ರ ಮಿಕ್ಸ್ ಮಾಡುವ.
ಕರಿ ಹೇಳು ಬಿಳಿ ಹೇಳ.
ಹ್ಞೂ ಒಂದು ಎರಡೆರಡ ಎರಡೆರಡ ಕಾಳು ಹಾಕ್ರಿ, ಭಾಳ ಹಾಕ್ಬೇಡ್ರಿ ಮತ್ತೆ ಅವನ್ನ.
ನಂಗೆ ಸ್ವಲ್ಪ ಕೊಟ್ರೆ ನೀನು ಇಬ್ಬರು ತಿನ್ನತ್ತೇವೆ.
ಹ್ಞೂ ಹಗರ್ ಕತ್ತಿ ಇಡವನು. ಮತ್ತೆ ಈಗ ಹಾಕೊಂಡು ಇನ್ನೇನು ರೊಟ್ಟಿ ಆಗಿದ್ಮೇಲೆ ಹಾಕೋಬೇಕರಿಪ್ಪ.
ಗೊತ್ತಾಯ್ತು ಹಂಗ ನಾನು ಹುಚ್ಚಲ್ಲ.
ಹ್ಞೂ ಲೇಕಾಶಿ
ಸರಿ,
ಕರಿ ಹೇಳಿ ಚಲೋ ಇಲ್ಲವ. ಮೂರು ತಾಸು
ಜೊಟ್ಟಿದ್ದಂಗೆ ಅದ ತಮ್ಮಮ್ಮಿ. ಒಲಿ ನೋಡಿದ ಉರಿ ಅಂದ ಉರಿಯಂಗಿಲ್ಲ.
ನಾನು ರೊಟ್ಟಿ
ಹ್ಞೂ ಹಂಗೆ ನಾನು ಹೆಂಗೆ ಮಾಡಿದ್ ನೋಡ, ನಿನ್ ಗಟ್ಟಿ ಹಿಟ್ಟು ನಾದ್ಕೊಂಡು ಹಂಗೆ ಮಾಡಿ.
ನಾಲ್ಕು ಕೊಡು.
ಮತ್ತೆ ನಾ ಕೊಡಕೊಬ್ರು ನೀನ ತಗೋ, ನಿನ್ಗೆ ಗೊತ್ತಾಕತಿ, ಕೈಯಾಗ ಅಳತಿ.
ತೆಳ್ಳನ ಆಗ್ತಾವ ರೊಟ್ಟಿ. ಚಲೋ ಇಟ್ಟಿನ ಬಂದಿಟ್ಟೆ ಅದನ್ನ.
ಚಲೋ.
ಮೊಬೈಲ್ ಚಲೋ ಇಟ್ಟು ಬಂದೀನಿ ಅಂತ ಅರಿಪ. ಒಂದು ನಾಲ್ಕು ನಾಲ್ಕು ಕಾಳು ಹಾಕ. ಇದು ಕೈ ಹಿಡಿಯೋ ಕೆಲಸ ರೊಟ್ಟಿ ಮಾಡೋದು ಅಂತ ಹೇಳಿದ್ರೆ ಇದೊಂದು ಆಗ್ಬಿಡ್ತಂತಂದ್ರೆ ಮತ್ತೆ ಏನಾರ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಪಟ ಪಟ ಹಾಕೋರಿ ಅವು. ಇವ ಒಂದು ಸ್ವಲ್ಪ ಅದ್ರಾಗ ಇವು ಎರಡು ಹುಡುಗರು ಅನ್ನ ನಾವು ಉಣೋದು ಬಿಟ್ಬಿಡೋರು. ಈಗ ನಾವು ರೊಟ್ಟಿ ತಿಂತೀವಿ ರೊಟ್ಟಿ ತಿಂತೀವಿ ಅಂತ ಹೇಳಂದ
ಎಲ್ಲರೂ ಹೋದ್ರು ಗಜ್ರಿ
ಗಜ್ಜಿ ತಿನ್ಕಂತ ಹೋಕಿನ ಎಲ್ಲಿ ಹೋದ್ರೆ ಈಗ ಹೊತ್ತೆ ಬಿಡ್ತು ನಿಮ್ಮ ಜೋಡಿ ಮಾತಾಡೋದ್ರೊಳಗೆ.
ಗಜ್ರಿನ ತಿನ್ಬೇಕು, ಕುರ್ಕುರಿ ಅದು ತಿನ್ನೋ ಬದ್ಲಿ
ಏ ಚಲೋ ಮಾಡೋದು.
ಹ್ಞೂ ಗಜ್ಜಿ ತಿನ್ಕಂಡ್
ಗಜ್ರಿ ಮೂಲಂಗಿ, ಇದು ಮೂಲಂಗಿ ಅಂತ ನೋಡಿ, ಸೌತಿಕಾಯಿ ಕೈಯಾಗ ಒಂದೊಂದು ರೊಟ್ಟಿ ಹಿಡ್ಕೊಂಡು ಹೋಗ್ಬೇಕು.
ಸೌತಿಕಾಯಿ ಇಡಿ ಅಲ್ಲೇ ಹಾಕ್ತೀನಿ. ಕೈಯಾಗ ಒಂದು ರೊಟ್ಟಿ ಹಿಡ್ಕೊಂಡಿರ್ತೀಯ.
ಹ್ಞೂ.
ಇಲ್ಲಿ ನೋಡ್ರಿ ನನ್ನ ಎರಡು ಮಕ್ಕಳು ಲಟ್ಟಿಸ್ಕೊಡಕತ್ತವ, ನಾನು ಬೇಸಾಕ್ತೀನಿ. ಇಲ್ಲಿ ನಮ್ಮ ರೊಟ್ಟಿ ರೆಡಿ ಹಾಕತ್ತಾವ ನೋಡ್ರಿ ಇಲ್ಲಿ. ಅದೇ ರೀ ಒಂದೆರಡು ಅಲ್ಲ ಇದು ನಮಗೆ ಚಲೋ ಕರೆಕ್ಟ್ ಅನಿಸ್ಲಿಲ್ಪ ಅಂತ ಹೇಳಿದ್ರೆ ಮತ್ತೆ ಮೂರನೇ ರೊಟ್ಟಿ ಆಗಲಿಗೆ ನೀಟಾಗಿ ಹಾಕತ್ ಬಿಡ್ತಾವ್ರಿ ನೋಡ್ರಿ ನಮ್ಮ ಮರ್ಷಿ. ಅದು ತುಂಬ ಏನೂ ಮಾಡಿಲ್ಲ ರೀ. ಇದು ನಮ್ಮ ಆರಿಫ ಮಾಡಿದ್ರಿ. ಕೊಣಮ್ಗೆ ಮಾಡಾಕತ್ತಾಳ್ರಿ ಆಕಿ. ಇದು ಅನಿಸಲ್ದು ಕರೆಕ್ಟ್ ಆಗಂಗಿಲ್ಲ ಕೊಣಮ್ಗಳೊಳಗ್ರಿ ಅಂಥದ್ದು ಮಾ ಮಣಿ ಆಗ್ಬೇಕ್ರಿ. ಆಕಿ ತೊಗೋರ್ವ ಅಲ್ಲಿ ಹಿಂದೆ ಇದ್ದಿರ್ಬೇಕಂದ್ರೆ ಆಕಿ ತೊಗೊಳಕ್ ವಲ್ಲ, ಇದ್ರೊಳಗೆ ಮಾಡಾತಾಳ. ಅಂದ್ರೆ ಮತ್ತೆ ಅಲ್ಲಿ ಐಸ್ ಕ್ರೀಮ್ ಹಾಕ್ಲತ್ತ ಯಾವ್ದಾಗ ಅಂತಂದ ಇಬ್ರು.
ಯಾರ?
ನೀವೇ ತಿನ್ನಂದ್ರಿ ಅಲ್ಲ.
ಹ್ಞೂ ರೊಟ್ಟಿ ಮಾಡ್ದೆ ಅನ್ಕೊಂಡಿದ್ವಲ್ಲ, ಅದಕ್ಕೆ ice cream ice cream party ಈಗ.
ಇನ್ನೊಂದು ಹನ್ನೆರಡು ರೊಟ್ಟಿ ಹಾಕಿಲ್ಲ ಆಗ್ಲತ್ತ ಅನ್ಕೊಂಡ್ರಿ ನೀವು.
ಹ್ಞೂ ಹನ್ನೆರಡು ಹಾಕೋದಿಲ್ಲ, ಐವತ್ತು ರೊಟ್ಟಿ ಆವಾಗಲಿ.
ಹ್ಞೂ.
ಹ್ಞೂ ತಗೋಶಿ ಇಲ್ವಾ ಸಾಕು.
ತಿನ್ನುವ.
ಹ್ಞೂ
ಆ ಹಿಟ್ಟಾತ್ರಿ ಇವಾಗ. ಮತ್ತೆ ಸ್ವಲ್ಪ ನಾದಾತ್ಯಾ ಮಾಮಿ?
ಹ್ಞೂ ಮತ್ತೆ ಸ್ವಲ್ಪ ಅದಕತ್ತಿ ನೋಡುವ.
ಹ್ಞೂ.
ಹಿಟ್ಟು ನಾನು ಅದಕತ್ತೀನಿ, ನೀನು ಅದಕತ್ತೀವ.
ಯಾಕೆ?
ಮಕ್ಕಕ್ಕೆ ಹಚ್ಕೊಂಡಿದ್ದಿ ಮೊದಲ, ಆಮೇಲೆ ಕಡೆ ಪ್ಯಾಂಟಿಗೆಲ್ಲ ಹಿಟ್ಟು.
ಪ್ಯಾಂಟಿಗೆ ಹಚ್ಕೊಂಡೇನಿ ಹೌದಲ್ಲ?
ಹ್ಞೂ
ಇವ ಹಿಟ್ಟಿಟ್ಟಾಗೈತಿ.
ಅಚ್ಚ ಕಡೆ ಆ ಕಡೆ ಕಾಲನ್ನ ಅಲ್ಲಿತ್ತಂದ್ರೆ ಅಷ್ಟೊಂದು ಹತ್ತೈತಿ ಪ್ಯಾಂಟಿಗೆ.
ನಿಂದು ಸೀರೆಗೆಲ್ಲ ಹತ್ತೈತಿ.
ಅಲ್ಲ ನಾನು ಸಣ್ಣ ಬಿಡು, ಹತ್ತಿದ್ರೆ ಹತ್ತಿದ್ದಿತ್ತು ನೀನು.
ಈಗ ಮತ್ತೊಂದು ಸ್ವಲ್ಪ ಮಾಡೋಣ್ರಿ.
ಹ್ಞೂ ಇನ್ನೊಂದು ಸ್ವಲ್ಪ ಮಾಡಿ ಇಟ್ಬಿಡಂತ ಬರ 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 ಲಟ್ಟಿಸಿ. ಇನ್ನು ಅಂಗಡಿ ಹೋಗೋದು ಲೇಟ್ ಐತಲ್ಲ.
ಹ್ಞೂ
ಅಮ್ಮ ಊಟ ಕೊಡ್ತೀನಿ ಅಂತ ಬಿಸಿ ಬಿಸಿ ರೊಟ್ಟಿ ಮಾಡಿ ಒಲ್ಲೆ ಅನ್ನಕತ್ತಲ್ರಿ. ಈಗ ಪಡ್ ತಿಂದ್ರಲ್ಲ ಬೆಳಿಗ್ಗೆ, ಪಡ್ ಮಸ್ತಾಗಿದ್ವ.
ಹ್ಞೂ ಮಸ್ತಾಗಿದ್ದು.
ಹ್ಞೂ ಪಡ್ ಭಾರಿ ಆಗಿದ್ದು. ಹರ್ಷಿ ಎಲ್ಲ ಲಟ್ಟಿಸ್ ಲಟ್ಟಿಸ್ಕೊಳಕತ್ರಿ. ಮತ್ತು ಬೇಸಾಕತ್ತೀನಿ ನಾನು ಹಿಟ್ಟು ಆದ್ಮೇಲೆ ಆರಿಫ ಅವ್ರ ಅಜ್ಜಿದ ಕಾಲು ಕಾಲಿಗೆ ಇದನ್ನ ಹಚ್ಚಕ್ಕೆ ಹೋದ್ರಿ ಒಮ್ನಿ ಜಲ್ರಿ ಕಾಲನ್ನ ಸಖತ್ ಹಚ್ಚಬಾರ್ವ ಅನ್ಲ. ಹ್ಞೂ ಅಂತಂದು ಹೋದ್ಲಕ್ಕಿ ನೋಡ್ರಿ ನಮ್ಮ ರೊಟ್ಟಿ ರೀ.
ಆತ್ರಿ ನಮ್ದು ಹಿಟ್ಟು ಮಾಡೋದು. ಈ ಒಂದೆರಡು ದಪ್ಪ ದಪ್ಪನ ಮಾಡಿದ್ರಿ ಅಮ್ಮಾಗ, ತೆಳ್ಳನು ಅಲ್ಲಿ ಬರಂಗಿಲ್ಲಲ್ರಿ, ಹಂಗೆ ದಪ್ಪನ ನೋಡ್ರಿ. ಏನು ಸರ್ ರೊಟ್ಟಿ ಮಾಡಿದ್ರಿ ನಾವು ಮೂರು ಮಂದಿ ಕುಡಿದ್ವಿ ಅಂತೇಳಿ ಒಂದು ನೂರು ರೊಟ್ಟಿ ಮಾಡಿದೆ, ಭಾಳ ತಗಂಗಿಲ್ಲ ರೀ, ಹೌದಿಲ್ಲ ರೀಪ?
ಹ್ಞೂ
ಕಾಲಿಗೆ ಎಣ್ಣೆ ಹಚ್ಚಿ ಬಂದಿವ ನೀನು.
ಹ್ಞೂ
ಆಕೆಗೆ ಅರಿಶಿಯಾಗಿ ಎಬ್ಸಿದ್ರೆ ಮತ್ತೆ ಆಕಿ ನಾನು ದಪ್ಪ ದಪ್ಪನ ಮಾಡ್ತೀನಿ ಹೇಳಿಲ್ಲ ದಾದಿ ಮಗ ಅಂತಂದು. ಅವೆಲ್ಲ ಒಂದು ಸ್ವಲ್ಪ ಒರೆಸ್ಕೊಟ್ಬಿಡುವ, ಹಿಂದೆ ಕೆಡ್ತೀನಿ ಎಲ್ಲವನ್ನ ಎತ್ತಿಡು ಹಂಗದ್ರ ನೀನು. ಹಾಂ ಹಾಂ ನಾನು ಇದಕ್ಕೆ ಹೋಗ್ಬೇಕು ರೀ, ಬ್ಯಾಂಕಿಗೆ ಹೋಗ್ಬೇಕು.
ಎತ್ತಿಟ್ಟೆ.
ಈಗ ನಮ್ಮ ಸರ್ ಫೋನ್ ಹಚ್ಚಿದ್ರಿ, ಸ್ವಲ್ಪ ಹೋಗಿ ಚೆಕ್ ಮಾಡ್ಸ್ಕೊಂಬರ್ರಿ. ಲಾಭ ಒಂದು ಸರಿಪ ಒಂದು ಮೂರು ಸಾವಿರ ರೂಪಾಯಿ ಬರೋದ್ರ, ಮೂರು ಸಾವಿರ ರೂಪಾಯಿ ಹಂಗೆ ಅದು ನಾವು ಚೆಕ್ ಮಾಡ್ಸ್ಕೊಂಬರಕ್ರಿ. ಹೋಗಿ ಬಂದೆ ರೀ ಬ್ಯಾಂಕಿಗೆ, ಇದು ಇಲ್ಲ ಅಂತ್ರಿಪ್ಪ, ಸರ್ವರ ಇಲ್ಲ ಅಂತ್ರಿ, ಏನು ಚೆಕ್ ಮಾಡಿಲ್ಲ ರೀ ಸರ್. ನೋಡಿದ್ರೆ ಚೆಕ್ ಮಾಡಿ ನಮ್ಗೆ ಹೇಳ್ರಿ ಅಂತ ಹೇಳಿದ್ರೆ, ಸರ್ವರ್ ಇಲ್ಲ ಅಂದ್ರೆ ವಾಪಸ್ ಬಂದಿರಿಪ್ಪ, ನಾಳೆ ಹೋದ್ರೆ ಆಯ್ತು ಬಿಡತ್ತಾಗ ಅಂತ ಹೇಳಂದು. ಅರ್ಶಿಯ ಬಿಸ್ಲಾಗಿದ್ದ ಬಂದೈತೆ ಮಂದಿರ ಮಜ್ಜಿಗೆರ ಮಾಡ್ತೀನಿ ಅಂತಂದು ಮಜ್ಜಿಗೆ ಮಾಡಾಕತ್ತಾಳ್ರಿ. ಸ್ವಲ್ಪ ಹಾಕೋ ಉಪ್ಪು, ಉಪ್ಪಿನ ಪ್ಯಾಕೆಟ್ ಯಾಕೆ ಇಟ್ಕೊಂತಿ ಅದ್ರಾಗ? ಸ್ವಲ್ಪ ಹಿಂಗೆ ಸ್ವಲ್ಪ ಉಪ್ಪು ಹಾಕಿಬಿಡು ಸಾಕಮ್ಮ. ಇಲ್ಲೇ ತೊಗೊಂಬರ್ತೀಯ? ಅವ್ನು ತೊಂಬ, ಇಲ್ಲೇ ತೊಗೊಂಬರ್ತಾ ಅಂತ್ರಿಕಿ. ಐತಿಲ್ಲ ಮೊಸ್ರು ಅದ್ರಾಗ?
ರೂಪಾಯಿ
ನೀರು ಹಾಕ್ಬೇಕಲ್ಲ. ಅಯ್ಯೋ ಸ್ವಲ್ಪ ಅದು ಭಾಳ ಆಕೈತಿ, ಇನ್ನು ಸ್ವಲ್ಪ ಹಾಕಿ, ಅರ್ಧ ಅಷ್ಟು ಹಾಕದ್ರನ್ನ. ಹ್ಞೂ ಅರ್ಧ ಅಷ್ಟು ಹಾಕಮ್ಮ, ನೀರು ಹಾಕ್ಬೇಕಲ್ಲ ಮತ್ತೆ ಅದ್ರಾಗ. ಎಲ್ಲಿ ತೊ ಹಿಂಗೆ ಹಾಕಿದ್ರೆ ಹೊಟ್ಟೆ ತಣಕೈತಿ.
ಎಟ್ಟದಲ್ಲ.
ಸ್ವಲ್ಪ ಹಾಕಿ, ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಹಾಕಷ್ಟೆ ಅಂದ್ರೆ ಹೊಟ್ಟಿಗೆ ಇದಾಕೈತಿ ಮದು ತಂಪದ, ಹಿಂಗೆ ತಂಪಂತ
ಸಾಕು ನೀರು ಇಷ್ಟ.
ನೋಡೋಣ ಕಟ್ಟದ ಏನು ಮಂದ ಆಕೈತಿ ಹೆಂಗೆ ಆಕೈತಿ ಅದು. ನೀವು ಒಂದೊಂದು ಗ್ಲಾಸ್ ಕುಡಿ ಒಂದು ಜಲ್ದಿ. ಝಳದಾಗ ಕುತ್ಕೊಂಡು ಅಲ್ಲಿ ಮಾಡಿದ್ದು ಅಂದ್ರಿ, ಮತ್ತೆ ಇದಕ್ಕೆ ಹೋಗಿದ್ದು ಒಂದೀಗ. ಬಿಸಿಲು ಯಾ ನಮ್ನೆ ಐತಿ ಹೊರಗಡೆ ಹೋದ್ನಿ ಅಂದ್ರೆ ನಮ್ಮನೆ ಐತಿ ಬಿಸಿಲು. ಎಲ್ಲರೂ ಕಮೆಂಟ್ ಮಾಡಿ ಹೇಳ್ತಿರಲ್ರಿ ಹಿಂಗೆ ಸ್ವಲ್ಪ ಉಪ್ಪು ಹಾಕಿ ಮಜ್ಜಿಗೆ ಕುಡ್ರಿ ಅಂತಂದು. ಅವಾಗಿದ್ದ ನಾವು ಹಂಗೆ ಮಾಡಕತ್ತೀವ್ರಿಪ್ಪ. ಬೆಳಿಗ್ಗೆ ಪಡ್ತಿದ್ವಿ, ಹಾಗಾಗಿ ಈಗ ಊಟ ಬೇಡ ಅನ್ನಿಸ್ತ್ರಿ ಮಧ್ಯಾಹ್ನ. ಸುಮ್ಮನೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ಬಿಟ್ರೆ ಹೊಟ್ಟೆ ತಣ್ಣಗಾಕೈತಿ. ನೀವು ಊಟ ಮಾಡಿದ್ರಿ ಇಲ್ಲ? ಉಣ್ಲಿಲ್ಲ? ಉಣ್ಬೇಕಾಗಿತ್ತ.
ಇಲ್ಲವ, ಹೊಟ್ಟೆ ಹಸ್ತಿಲ್ಲ.
ನೀನು ಒಲ್ಲೆ? ಹ್ಞೂ ಸಾಕು, ಗ್ಲಾಸ್ ತಂಬು ಹಾಕು, ಸ್ವಲ್ಪ ಹಾಕು ಬಿಡು, ಸಾಕು ಬಿಡು ಸಾಕು. ನೀವು ಒಂದಿಷ್ಟು ಅಪ್ಪ ಒಂದಿಷ್ಟು, ದಾದಿ ಕುಡಿತೀನಿ ಅಂದ್ರೆ ದಾದಿ ಒಂದಿಷ್ಟು ಕೊಡು. ಮಜ್ಜಿಗೆ ಕುಡ್ದು ಒಂದು ಸ್ವಲ್ಪ ಹಿಂಗೆ ಅಡ್ಡಾಗ ಮಟ್ಟ ಅಂದ್ರೆ ಆಲೆ ಟೈಮ್ ಆಗೇ ಬಿಡ್ತ್ರಿ. ಸಾಮಾನು ಮೀನು ಸಾಮಾನು ಚಹಾ ಕೊಟ್ಟದ್ದು ಹೊಳೆ ಕಳ್ಸಿದ್ರಿ ನೀವು ಚಾ ರೀ, ಮತ್ತೆ ಚಾ ತೊಗೊಂಬೋಗ ಅಂತ್ರಿ. ಈಗ ನಮ್ಮಮ್ಮ ಕುಡಿದ್ರಿಪ್ಪ ಚಾ ಕೊಟ್ಟ ತಕ್ಷಣ. ಇವ್ರು ಕುಡಿಬೇಕಿಲ್ರಿ, ಕುಡಿಲ್ಲ ಏನಿಲ್ಲ. ಈಗ ಅಂಗಡಿಗೆ ಹೋಗ್ಬೇಕ್ರಿ. ರಿಕ್ಷಾದವ್ರಂತ್ರು ಒಬ್ಬರು ಯಾಕೆ ಇವತ್ತು ಫೋನೇ ಎತ್ತವಲ್ರಿ. ಇವತ್ತು ಹೋಗಿ ಇಟ್ಟು ಬರೋದಾಕೈತ್ರಿ ಪಾಳೆ. ನಾವೇನು ಇಟ್ಟು ಬರ್ತೀವಿ, ಅಮ್ಮಗ ನಡೆಯದ ರೀ ತ್ರಾಸು. ನಾನು ಹೋಗಿ ಬಂದೆ ರೀ ಇದಕ್ಕೆ ಅಂಗಡಿಗೆ ಹೋಗಿ ಎಲ್ಲ ಸಾಮಾನು ಇಟ್ಟು ಬಂದ್ವಿ. ಅರಿಪ ರೊಟ್ಟಿ ಹಾಕಿಡಿಲ್ಲಮ್ಮ ಅವನ್ನ.
ಇಲ್ಲ ಇಲ್ಲ.
ಇಲ್ಲಿ ಒಂದು ಭಾಳ ಅದಾವ, ಮತ್ತೆ ಯಾಕೆ ಯಾಕೆ ಹೋಗ್ಯವು
ಹ್ಞೂ
ಹಾಕಂತ ಹೇಳ್ರಿಪ್ಪ ಅವ್ನು ರೊಟ್ಟಿ ರೀ.
ಏನು ಮಾಡತ್ತಿ ಮಮ್ಮಿ?
ಇವು ರೊಟ್ಟಿ ಎಲ್ಲ ಹಾಕಿಡಾಕತ್ತೀನಿ ಮತ್ತೆ.
ಇವನ್ನ ಹಿಂಗ ಆರಾರಿ ಹಿಂಗ ಬಿಡಿ ಬಿಡಿ ಆಗಿಟ್ರನ ಇದಿರ್ತಾವ ಇವು.
ರೊಟ್ಟಿ
ಹ್ಮ್ ಇಲ್ಲತ್ತಂದ್ರ
ಚಲೋ ಅದು ಬಿಡು ರೊಟ್ಟಿ.
ಹ್ಮ್ ಮಸ್ತ್ ಅದ ನೋಡು. ಮೂರ್ ಮಂದಿ ಕೂಡಿ ಮಾಡಿದ್ವಿ ಅಂತ ಹೇಳಿದ್ರ ರೊಟ್ಟಿ ಮಾಡ್ದೇನ್ ಭಾಳ ಲೇಟ್ ಆಗಂಗಿಲ್ರಿಪ್ಪ. ಆ ಏನ್ರ ಫಂಕ್ಷನ್ ಗಿಂಕ್ಷನ್ ಅದು ಇದ್ದಾಗ ನಮ್ಮ ಅರ್ಶಿ ನೋಡ್ರಿ ಒಂದ್ ರೊಟ್ಟಿ ಹೆಂಗ್ ಮಾಡಿದ್ರಿ ಇಲ್ಲಿ. ಮಸ್ತ್ ರೊಟ್ಟಿ ರೆಡಿ ಅದ ನಮ್ಮ ಇವತ್ತು ನೋಡ್ರಿ. ಎಂತೆಂತ ಇದು ಹೊತ್ತು ಬಿಟ್ಟದ ರೊಟ್ಟಿ, ನಾ ಹೊತ್ಸೀನ್ರಿ ಇದನ್ನ, ಈ ರೊಟ್ಟಿ ನಾ ಹೊತ್ಸೀನಿ, ಹೊತ್ತಿ ಬಿಡ್ತದ.
ಮತ್ತಿದ್ ಭಾಳ ಇದಾಕೈತವ ಅದು.
ತೆಗಿಬೇಕದನ್ನ ರೊಟ್ಟಿನ ಹತ್ತಿದ್ದ. ನಮ್ಮ ಊರಾಗೆಲ್ಲ ಏನ್ರ ಫಂಕ್ಷನ್ ಇತ್ತು ಅಥವಾ ಈಗೂ ಏನ್ರ ಇದು ಊರ್ ಹೋಕಾರ ದೇವ್ರ ಮಾಡೋದಿರತಿ ಊರ್ಗ್ ಹೋದಾಗ ಅಂತ ಹೇಳಿ ಅನ್ನೋದಿತ್ತಂದ್ರ ಎಲ್ಲಾರು ಕಲ್ಪವ್ರಲ್ಲಿ ಅಳತಿ ಮಾಡಿ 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 ಒಂದೊಂದ್ ಮನಿಗೆ ಒಂದ್ ಮನಿಗೆ ಹಿಟ್ಟು ಹಾಕಿ ಬರ್ತಾರ್ರಿ. ಸ್ವಲ್ಪ ಇಬ್ರು ಹಿಂಗ ಮನಿಯೊಳಗ ಕೆಲಸ ಮಾಡ್ರಿ, ಹಿಂಗ್ ರೊಟ್ಟಿ ಬಡಿಯೋರ್ ಇದ್ರಂದ್ರ ಎರಡ್ ಕಲ್ಪ ಹಾಕೋದು, ಇಲ್ಲ ಒಂದ್ ಕಲ್ಪ ಹಾಕೋದು, ಹಿಂಗ್ ಮಾಡಿ ರೊಟ್ಟಿ ಮಾಡಿಸ್ತಾರೆ ನಮ್ಮ ಊರೊಳಗ್ರಿ. ಒಬ್ರು ಒಲೆ ಅನ್ನಂಗಿಲ್ರಿ, ಒಬ್ರಿಗೊಬ್ರು ಒಲೆ ಅನ್ನಂಗಿಲ್ರಿ. ನಮ್ದಿದ್ದಾಗ ಅವ್ರಿಗೆ ಹಾಕೋದು, ಅವ್ರದಿದ್ದಾಗ ನಾವು ಮಾಡ್ಕೊಡೋದು. ಹಿಂಗ್ರಲ್ಲಿ ಅದು ಯಾವಾಗಿದ್ದಾನ ಐತ್ ನೋಡ್ರಿ ಪದ್ಧತಿ ಅದು. ನಮ್ಮ ಊರಾಗ ಹೋಗೇ ಇಲ್ರಿ ಅದು. ಮದ್ವಿ ಇತ್ತಂತ ಹೇಳಿ ಹೋಗಿ ರೊಟ್ಟಿ ಹಾಕಿ ಬಂದ್ಬಿಡೋದ್ರಿ. ಮತ್ತೊಂದ್ ಸ್ವಲ್ಪ ಇದು ಮುದುಕ್ರ ಅದು ಇತ್ತಂದ್ರ ಬೇ ಮ ದಪ್ಪ ದಪ್ಪನ ಮಾಡ್ಕೊಳಂತ ನಮ್ಗೆ ಉಣ್ಣಾಕ್ ಬೇಕು ಬೀಗ್ರು ಬಂದಾರ ಅಂತಂದ ಅಂತವ್ರಿಗಿದ್ದವ್ರಿಗೆ ಹಂಗ ಹಾಕಿ ಕೊಟ್ಟು ಬಂದ್ ಬಂದ್ಬಿಡೋದ್ರಿ. ನೀನು ತೆಳಗ್ ಮಾಡಕ್ ಬರಂಗಿಲ್ಲಲ್ಲ, ದಪ್ಪ ದಪ್ಪನ ಮಾಡ್ಕೊಂಡು ನೀನು ಅಂತ ಹೇಳಿ ಅಂದ್ರಿ. ಹಂಗೆಲ್ಲ ಮಾಡ್ತಾರಿಪ್ಪ. ಖುಷಿ ರೀ ಹಳ್ಳಿ ಕಡೆ ಒಂಥರ ಇದು ಬೇರೆ ರೀ. ಇಲ್ಲಿ ಇಲ್ಲ, ನಮಗ್ ನಾವ್ ಮಾಡಿ ಕೇಳೋದು, ಇಲ್ಲ ಅಂತಂದ್ ಹೋಗಿ ಅಂಗಡಿ ತೊಗೊಂಬರೋದ್ರಿ. ನಾವಂತೂ ಮಾಡ್ದಿರಿಪ್ಪ ನೋಡ್ರಿ. ಅರ್ಶಿಯ ಮಾಡಿದ್ ರೊಟ್ಟಿ ಅಂತ್ರಿ, ಅರ್ಶಿನ ಬಂದ್ ಕುತ್ಕೊಂಡ್ರಿ. ಅರ್ಶಿಯ ನಾನ್ ಮಾಡಿದ್ ರೊಟ್ಟಿ ನೋಡಂತಾಳ್ರಿ. ಮಸ್ತ್ ನಮಗೂ ಟ್ರಿಪ್ಗೆ ಹೋಗಕ್ಕ ಟೂರ್ಗೆ ಹೋಗಕ್ಕ ರೊಟ್ಟಿ ಮಾಡಿ ಇಟ್ಕೊಂಡಿವಿ ನಾವು. ಯಾಕಂದ್ರ ಮತ್ತ ಅವತ್ತಿನ ಅವತ್ತ ಮಾಡಾಕ ಇದ ಅನಸ್ತೈತ್ರಿ, ಮಾಡಾಕ ಆಗಂಗಿಲ್ಲ. ಹಿಂಗ್ ಮಾಡಿ ಇಟ್ಬಿಟ್ಟಂದ್ರ ನಮ್ಗೆ ಎಷ್ಟ್ ಬೇಕಾಕೈತಿ ಅಷ್ಟ್ ತಗೊಂಡ್ ಹೊಂಟ್ಬಿಡೋದ್ರಿ. ಬೇಕಂದ್ರ ಚಪಾತಿ ಮಾಡ್ರಿ, ಅಮ್ಮಾಗ ರೊಟ್ಟಿ ಹಲ್ಲಿ ಬರಂಗಿಲ್ಲ ಅಂತಂದ್ರ ಬ್ಯಾಡವಾ ನಾನು ಅವನ್ನ ತಿಂತೀನಿ ನೋಡ್ರಿ ಅಂತ ಹೇಳಂದ್ರ ಸುಮ್ಮನೆ ತಗೊಂಡ್ ಹೊಂಟ್ಬಿಡೋದ್ರಿ. ನೋಡರಿಪ್ಪ
ತಡಿವ ಕುಂದ್ರ ಮಕ್ಕ.
ನೋಡ್ರಿ, ಇಷ್ಟು ರೊಟ್ಟಿ ನಾವು ರೆಡಿ ಮಾಡಿದ್ರಿ. ಈಗ ಎಷ್ಟದವು ಇವು? ಒಂದ್ ನೂರಕ್ಕಿನ್ನ ಒಂದ್ ಸ್ವಲ್ಪ ಕಡಿಮೆ ಅದಾವ್ರಿ, ನೂರ ಆಗ್ಲಿಲ್ಲ, ಒಂದ್ ಸ್ವಲ್ಪ ಕಡಿಮೆ ಅದ್ರಿ ನೂರು ರೊಟ್ಟಿಗೆ ರೀ. ಬಂದ್ವ ನಿನ್ ಫ್ರೆಂಡ್ ಆರಿಪ, ಆರಿಪನ್ ಫ್ರೆಂಡ್ ರೀ ಅವ್ರು.